ಇದೆ ನೋಡಿ, ಈ ಪುಸ್ತಕದ ಹಿಂದ್ಗಡೆ ಇದೆ. ಶ್ರೀಮಾತೆಯವರ ಕೃಪೆ ನನ್ನ ಪಾಲಿಗೆ ಶ್ರೀಮಾತೆಯವರ ಕೃಪೆಗಿಂತಲೂ ಸಾ ನೂರು ಸಾವಿರ ಪಟ್ಟು ಅಮೂಲ್ಯ. ಶ್ರೀಮಾತೆಯವರ ಕೃಪೆ, ಶ್ರೀಮಾತೆಯವರ ಆಶೀರ್ವಾದ ಎಲ್ಲವೂ ನನಗೆ ಪರಮೋತ್ಕೃಷ್ಟ. ಶ್ರೀರಾಮಕೃಷ್ಣರನ್ನ ನೀನು ಬೇಕಾದರೆ ದೇವರೆಂದಾದರೂ ಕರೆ, ಮನುಷ್ಯನೆಂದಾದರೂ ಕರೆ, ಅಥವಾ ಇನ್ನೇನು ಬೇಕಾ ಇನ್ನೇನು ಬೇಕೋ ಕರೆದುಕೋ. ಆದರೆ ಶ್ರೀ ಶಾರದಾ ದೇವಿಯವರನ್ನ ಯಾರು ಸಾಕ್ಷಾತ್ ಜಗನ್ಮಾತೆ ಎಂದು ಒಪ್ಪಿ ಗೌರವಿಸುವುದಿಲ್ಲವೋ ಅವನಿಗೆ ನನ್ನ ಧಿಕ್ಕಾರವಿರಲಿ ಅಂತ ಶ್ರೀರಾಮಕೃಷ್ಣರು ಶ್ರೀರಾಮಕೃಷ್ಣರನ್ನೇ ಬದಿಗೆ ಸರಿಸಿ ಶ್ರೀಮಾತೆಯವರ ಜಗನ್ಮಾತೃತ್ವವನ್ನ ಜಗಜ್ಜಾಹೀರು ಮಾಡ್ತಾರೆ. ಯಾರು? ಸ್ವಾಮಿ ವಿವೇಕಾನಂದರು ಒಂದು ಒಂದು ಪತ್ರದಲ್ಲಿ. ಹಾಗಾಗಿ ಆ ಮಾತುಗಳನ್ನ ನಾವು ಮುಂದಿನ ಅಂದ್ರೆ ಅದ್ರ ಬಗ್ಗೆ ನಾವು ಮುಂದಿನ ಘಟನೆಗಳಲ್ಲಿ ನೋಡೋಣ ಅಂತ ಹೇಳ್ತಾ, ಇಲ್ಲಿ ಫಸ್ಟು ಶ್ರೀಮಾತೆಯವರನ್ನ ಜಗಜ್ಜನನಿ ಎನ್ನುವ ರೀತಿಯಲ್ಲಿ ಭಾವಿಸಿ ಪೂಜೆ ಮಾಡುವಂಥವ್ರು ರಾಮಕೃಷ್ಣರ, ನಂತರ ಸ್ವಾಮಿ ವಿವೇಕಾನಂದರನ್ನ ಕಾಣ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಇದ್ರ ಪ್ಯಾರಾಗ್ರಾಫ್ ಪೂರ್ಣ ಅರ್ಥ ಏನು ಅಂತಂದ್ರೆ ಮಹಿಮೆ ಮಹಿಮೆ ನರೆಯುವುದು ಅಂತ. ನಮ್ಮಲ್ಲಿ ಆ ಮಹಿಮೆ ಇದ್ರೆ ಮಾತ್ರ ಇನ್ನೊಬ್ಬರ ಮಹಿಮೆಯನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಇಲ್ಲಾಂದ್ರೆ ನಾವು ಸಾಮಾನ್ಯ ದೃಷ್ಟಿಯಿಂದ ನೋಡ್ತೇವೆ ಯಾರೇ ವ್ಯಕ್ತಿಗಳ, ಈಗ ಯತೀಶ ಲಕ್ಷ್ಮಿ ಯತೀಶ ಲಕ್ಷ್ಮೀ ದೇವ ಯಾರೋ ಒಬ್ರು ಅಥವಾ ಯಾರೋ ವ್ಯಕ್ತಿಗಳು, ಅವ್ರು ಸುಮ್ಮನೆ ಒಬ್ರು ಬಾಹ್ಯವಾಗಿ ಒಬ್ಬ ವ್ಯಕ್ತಿಯಾಗಿ ಕಾಣ್ತಾರೆ, ಆದ್ರೆ ಆಂತರಿಕವಾಗಿರೋ ಒಳ ಒಳದ್ದು ಏನಂತ ಅರ್ಥ ಆಗಲ್ಲ. ಯಾಕಂದ್ರೆ ನಮ್ಮಲ್ಲೂ ಆಂತರಿಕವಾಗಿ ಮುಂದುವರೆದ್ರೆ ಮಾತ್ರ ಇನ್ನೊಬ್ಬರ ಆಂತರ್ಯ ನಮ್ಗೆ ಅರ್ಥ ಆಗ್ತದೆ ಅಂತ ಹೇಳ್ತಾ ಈ ಎಲ್ಲ ಮಾತುಗಳನ್ನ ದಿವ್ಯತ್ರಯರ ಅಡಿದಾವರೆಗಳಿಗೆ ಅರ್ಪಣೆ ಮಾಡ್ತಾ ನನ್ನೆರಡು ಮಾತುಗಳಿಗೆ ಮಂಗಳ ಹಾಡ್ತೇನೆ. ಇವತ್ತಿನ ಉಪನ್ಯಾಸ ನಡೆಸ್ಕೊಟ್ಟ ಲಕ್ಷ್ಮೀ ಲಕ್ಷ್ಮೀದೇವಮ್ಮವ್ರಿಗೆ ಮತ್ತೆ ಭಜನೆಯನ್ನು ಹೇಳಿದಂಥ ಎಲ್ಲ ಸದ್ಭಕ್ತರಿಗೆ, ವಿಶೇಷವಾಗಿ ಮೋಹಿನಿಯಮ್ಮ, ತಿಪ್ಪಮ್ಮ, ರತ್ನಮ್ಮ ಅವ್ರಿಗೆ ಮತ್ತು ಎಲ್ಲ ಶ್ರೀಮತಿ ಎಂ ಗೀತಾ ನಾಗರಾಜ್ ಅವರಿಗೆ ಎಲ್ಲರಿಗೂ ಧನ್ಯವಾದಗಳು, ಕೃತಜ್ಞತೆಗಳು. ಇವತ್ತಿನ ಸತ್ಸಂಗ ಬಹಳ ಸಂಪನ್ನವಾಗಿದೆ ಅಂತ ಹೇಳ್ತಾ ಬಹಳ ಅದ್ಭುತವಾಗಿ ಸತ್ಸಂಗ ನಡೀತಾ ಇದೆ. ನಮ್ಮ ಯಶೋದಮ್ಮನ ಮನೆಗೆ ನಾನು ಬಹಳ ಅದ್ಭುತವಾಗಿ ನಡೀತದೆ. ಯಾಕಂದರೆ ಅಲ್ಲಿ ಅಷ್ಟು ಸಿದ್ಧತೆಗಳನ್ನು ಮಾಡಲ್ಲ, ಅಂದರೆ ಸುಮ್ಮನೆ ರೆಡಿ ಇದೆ, ಜಮಖಾನ ಹಾಸ್ತೀವಿ, ಬಂದು ಕುತ್ಕೊತಾರೆ, ಹೇಳ್ತಾರೆ, ಒಂದೆರಡು ಪ್ರಸಾದ ಕೊಡ್ತಾರೆ, ಕಳಿಸ್ತಾರೆ. ಆದರೆ ಇಷ್ಟು ಅದ್ಭುತವಾಗಿ ರೆಡಿ ಮಾಡಿ ಅಚ್ಚುಕಟ್ಟು ಮಾಡಿ.
ಇಲ್ಲ ಇಲ್ಲ, ಫೋಟೋ ತೆಗಿತಿದ್ದೀನಿ.
ಹ್ಞೂ.